ನಾವು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತೆ ಎಲ್ಲ ಮುಖಂಡರು ಎಲ್ಲ ನಮ್ಮ ಕಮಲಾಪುರ ಪಟ್ಟಣಕ್ಕೆ ಎಲ್ಲ ಬನ್ನಿ, ಎಲ್ಲರಿಗೂ ಸ್ವಾಗತವನ್ನು ಮೊಟ್ಟ ಮೊದಲೇ ನಾವು ಕೋರುತ್ತೇನೆ. ಅದೇ ರೀತಿಯಾಗಿ ಈ ಒಂದು ಹೋರಾಟವನ್ನು ನಾವು ಯಾಕೆ ಹಮ್ಮಿಕೊಂಡಿದ್ದೇವೆ ಅಂತಂದ್ರೆ, ಸುಮಾರು 3-4 ದಿವಸದಿಂದ ನಮ್ಮ ಕಮಲಾಪುರ 3-4 ದಿವಸದಿಂದ ನಮ್ಮ ಪ್ರಿಯಾಂಕಾ ಸಾಹೇಬರಿಗೆ IT BT ಸಚಿವರು ಮತ್ತು ಗುಲ್ಬರ್ಗಾ ಉಸ್ತುವಾರಿ ಮಂತ್ರಿಗಳು ಅವರಿಗಂತಂಬುದು ಒಂದು ಮೀಡಿಯಾದಲ್ಲಿ ಒಂದು ಇದರಲ್ಲಿ ಮೊಬೈಲ್ನಲ್ಲಿ ಅವಹೇಳನಕಾರಿ ಮಾಡಿ ಮಾತಾಡಿದ್ದಾರೆ. ಅವನೊಬ್ಬ ಭ್ರಷ್ಟ RSS ಕಾರ್ಯಕರ್ತ ಅಂತ ಹೇಳ್ತಾ ಇದ್ದಾರೆ. ಅವನಿಗೆ ಈಗಾಗಲೇ ಎಂಬುದು ಮಹಾರಾಷ್ಟ್ರದ ಲಾತೂರ್ನಲ್ಲಿ ನಾವು ಮೊನ್ನೆ 24 ಗಂಟೆ ನಮ್ಮ ಗುಲ್ಬರ್ಗ ಎಲ್ಲ ಪೊಲೀಸ್ ಸಿಬ್ಬಂದಿಗಳು ಮತ್ತೆ ನಮ್ಮ DCP Sharanabasappa ಅವರ ನೇತೃತ್ವದಲ್ಲಿ ಅವನಿಗೆ ಇವತ್ತು ಲಾತೂರ್ನಲ್ಲಿ ಬಂಧನ ಮಾಡ್ಕೇಸಿ ಇವತ್ತು ಬೆಂಗಳೂರಲ್ಲಿ ಸದಾಶಿವನಗರದಲ್ಲಿ ಅವನ ಮೇಲೆ FIR ಆಗಿದೆ, ಅಲ್ಲಿ ಕರ್ಕೊಂಡೋಗಿದ್ದಾರೆ. ಬಂಧುಗಳೇ, ನಾವು ಇಷ್ಟೇ ಹೇಳಕ್ ಬಯಸ್ತೇವೆ, ನಮ್ಮ ಗುಲ್ಬರ್ಗ ಅಲ್ಲ, ನಮ್ಮ ಕರ್ನಾಟಕದಲ್ಲಿ ಒಂದು ಯುವಕರ ಕಣ್ ಒಂದು ಇದು ಮಾತಾಡಿ ಮೊಬೈಲ್ ನಲ್ಲಿ ಮಾತಾಡೋಣ, ಅವನಿಗೆಂಬ ಗಲ್ಲಿಗೇರಿಸಬೇಕು, ಅವನಿಗೆಂಬ ತಕ್ಕ ಪಾಠ ಆಗ್ಬೇಕಂತ ಕೇಸಿ ಈ ಒಂದು ಹೋರಾಟವನ್ನು ನಾವು ಹಮ್ಮಿಕೊಳ್ಳಲಾಗಿದೆ. ಅದಕ್ಕಾಗಿ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಯಶಸ್ವಿಗೊಳಿಸಬೇಕು. ಮತ್ತು ಮುಂಬರುವ ದಿನಗಳಲ್ಲಿ ಯಾರೇ ಅಂತರು ಮೊಬೈಲ್ದಲ್ಲಿ ಯಾರಿಗಾದರೂ ನಮ್ಮ ಕಾಂಗ್ರೆಸ್ ಮುಖಂಡರಿಗಾಗಲಿ, ನಮ್ಮ ಲೀಡರ್ ಯಾರಿಗಾಗಲಿ, ನಮ್ಮ ಮಂತ್ರಿಗಳಿಗೆ ಮಾಡಿದಾರ ಅವರಿಗೆ ನಮ್ಮ ಕರ್ನಾಟಕದಿಂದ ಗಡಿಪಾರು ಮಾಡಬೇಕು ಅಂತ ಒಂದು ನಿಯಮವನ್ನು ಸಿದ್ದರಾಮಯ್ಯ ಸಾಹೇಬ್ ತರಬೇಕಂತ ಕೇಸಿ ಇವಾಗ ಈಗಾಗಲೇ ಎಂಬುದು ಸರ್ಕಾರಿ ಜಾಗದಲ್ಲಿ ಏನು ಯಾವುದೇ ಒಂದು ಸಂಘ ಸಂಸ್ಥೆಗಳ ಏನೋ ಒಂದು ಚಟುವಟಿಕೆ.